Hi, welcome to Jobs Karnataka. ನಾನು ನಿಮ್ಮ ಶ್ರುತಿ ಜಯರಾಮ್. ಇವತ್ತಿನ ವಿಷಯ ಬಂದು ಇಂಡಿಯನ್ ಪೋಸ್ಟಲ್ಲಿ ವೇಕೆನ್ಸಿ ಇರುವಂತಹ Assistant Civil Engineer vacancy ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜಾಬ್ ಲೊಕೇಶನ್ ಬಂದು ಇಂಡಿಯಾ ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ನಿಮಗೆ ಎಲ್ಲ ರಾಜ್ಯಗಳಲ್ಲೂ ಓಪನಿಂಗ್ಸ್ ಇರುತ್ತೆ. ಮತ್ತು ಇದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಏಜ್ ಎಷ್ಟಿರಬೇಕು ಕ್ಯಾಂಡಿಡೇಟ್ಗೆ ಅಂದರೆ ಬಿಲೋ ಫಿಫ್ಟಿ ಸಿಕ್ಸ್ ಇಯರ್ಸ್. ಮತ್ತು ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಅಂದರೆ ಕ್ಯಾಂಡಿಡೇಟು ಡಿಪ್ಲೊಮೊ ಇಲ್ಲ ಡಿಗ್ರಿ ಕಂಪ್ಲೀಟ್ ಆಗಿರಬೇಕಾಗುತ್ತೆ ಸಿವಿಲ್ ಇಂಜಿನಿಯರಿಂಗಲ್ಲಿ. ಮತ್ತು ಇದು ಸೆಲೆಕ್ಷನ್ ಪ್ರೋಸೆಸ್ ಬಂದು ರಿಟನ್ ಟೆಸ್ಟ್ ಇರುತ್ತೆ ಮತ್ತು ಇಂಟರ್ವ್ಯೂ ತೊಗೊಳ್ತಾರೆ. ಬೇಸ್ನ ನೀವು ನಿಮ್ಮ ಇಂಟರ್ವ್ಯೂ ಪರ್ಫಾರ್ಮೆನ್ಸ್ ಮೇಲೆ ನಿಮ್ಮದು ನೆಕ್ಸ್ಟ್ ಪ್ರೋಸೆಸ್ ಡಿಸೈಡ್ ಆಗುತ್ತೆ. ಇದು ಹೇಗೆ ಅಪ್ಲೈ ಮಾಡಬೇಕು ಅಂದರೆ ಆಫ್ಲೈನ್ ಮೂಲಕ ನೀವು ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಫಸ್ಟ್ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕು. Indianpost ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೋಟಿಫಿಕೇಷನ್ ಡೌನ್ಲೋಡ್ ಮಾಡಬೇಕಾಗತ್ತೆ. ಅವ್ರ ನೋಟಿಫಿಕೇಷನಲ್ಲಿ ಫಾರ್ಮ್ ಅಟ್ಯಾಚ್ ಮಾಡಿದ್ದಾರೆ. ನೀವು ಆ ಫಾರ್ಮ್ ಎಲ್ಲ ಡೌನ್ಲೋಡ್ ಮಾಡಿ ನೀವು ಫಿಲ್ ಮಾಡಿ ಮತ್ತು ಸೆಲ್ಫ್ ಅಟೆಸ್ಟೆಡ್ ಆಗಿರುವಂತಹ ನಿಮ್ಮ ಎಲ್ಲ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್ ಇರುವಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಟ್ಯಾಚ್ ಮಾಡಬೇಕಾಗತ್ತೆ. ಮತ್ತು ಅವ್ರಿಗೆ ನೀವು ಪೋಸ್ಟ್ ಮೂಲಕ ಅವರ ಮೇನ್ ಬ್ರ್ಯಾಂಚ್ ಆಗಿರುವಂತಹ ನ್ಯೂ Delhi ಗೆ ಕಳಿಸ್ಬೇಕಾಗತ್ತೆ. ಮತ್ತು ಇದಕ್ಕೆ ಬೇಕಾಗಿರುವಂಥ ಮತ್ತು ಇದು ಅಪ್ಲೈ ಮಾಡಲು ಕೊನೆ ದಿನಾಂಕ ಯಾವತ್ತು ಅಂದರೆ ನವಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತ್ತು ಇದಕ್ಕೆ ನೀವು ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಬೇಕಾಗತ್ತೆ. ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ನಾವು ವಿಡಿಯೋದಲ್ಲಿ ಡಿಸ್ಪ್ಲೇ ಮಾಡ್ತಿದ್ದೀವಿ, ಪ್ಲೀಸ್ ಚೆಕ್ ಮಾಡಿ. ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ನೋಟಿಫಿಕೇಷನ್ ಡೌನ್ಲೋಡ್ ಮಾಡಿಕೊಂಡು ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಇದೇ ಥರ ಮೋರ್ ಇನ್ಫಾರ್ಮೇಷನ್ಗೆ ಪ್ಲೀಸ್ ಜಾಬ್ ಕರ್ನಾಟಕನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.